ಯಪ್ಪ, ದೇವ್ರು ದರ್ಶನ ಅಂತೂ ಸಂದಕಾಯ್ತು ಕಣ್ಪದಿ, ಸಂದಕಾಯ್ತು ಸದ್ಯ. ಹೆಂಗನುವೆ ಈಗ ಸೀದಾ ಮನೆಗೆ ಹೋಗ್ಬಿಟ್ರೆ ಅಷ್ಟೇನೇ ಸಾಕು. ನೋಡಿರಿ, ಮಂತಕ್ ಹೋಗ್ಬಿಡಣ. ಯಪ್ಪ ದೇವ್ರೆ, ಎಷ್ಟು ದೂರ ಬಂದಂಗಾಯ್ತು ನೋಡವ್ವ ದೇವ್ರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು. ಆದ್ರೆ ಪ್ರಸಾದ ಸಿಗ್ಲಿಲ್ಲ ನೋಡು. ನಾನ್ ಪ್ರಸಾದ ಸಿಗ್ತದೆ ಹೆಂಗೋ ತಿನ್ಕೊಬಿಡನಿ ಅತ್ತಾಗೆ ಅಂತ ಹೇಳ್ಬಿಟ್ಟು ನಾನು ಅನ್ಕೋತಾ ಇದ್ದೆ. ಪ್ರಸಾದ ಬಿಡು, ಹೆಂಗೋ ತಿನ್ಕಣ ಹೋಗನಿ ಅಂತ ಹೇಳಿದ್ರೆ ಇಲ್ಲಿ ಪ್ರಸಾದನೇ ಸಿಗ್ಲಿಲ್ವಲ್ ಪದಿ. ಏ, ಬೆಳಿಗ್ಗೆ 10 ಗಂಟೆಗೆ ನಿಂಗೆ ಪ್ರಸಾದ ಎಲ್ಲಿ ಸಿಗ್ತದೆ ಅವಳೆ? ಮಧ್ಯಾಹ್ನದಂಗಂತೆ ಪ್ರಸಾದ ಕೊಡೋದು. ಅನ್ನ ಸಾರು ಪಾಯಸ ಎಲ್ಲ ಹಾಕ್ತಾರಂತೆ. ಈಗೇನ್ ಮಧ್ಯಾಹ್ನದ ಗಂಟ ಕಾಯಕಾಯ್ತದೇನು? ನನಗಂತೂ ಹೊಟ್ಟೆ ಎಲ್ಲ ಚುರ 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 ಅಂತ ಐತೆ. ನಂಗೂ ಅಷ್ಟೇನಿಯ, ಹೊಟ್ಟೆ ಎಲ್ಲ ಚುರ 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 ಅಂತ ಚುರುಗುಡ್ತೈತೆ. ಓ, ಇನ್ ಕಾಯ್ಕೊಂಡ್ ಬೇರೆ ಕುಂತ್ಕೊಳ್ಳಮ್ಮಿ, 1.5 ಗಂಟೆ, ಇನ್ನೂ 10 ಗಂಟೆನೋ ಏನೋ ಆಗಿರ್ಬೇಕು ಅಷ್ಟೇನಿಯ. ಈಗ ಏನ್ ಮಾಡನಿ? ಏನ್ ಮಾಡದಕ್ಕ, ಹೋಟ್ಲಿಗೆ ಹೋಗ್ಬಿಟ್ಟು ತಿನ್ಬೇಕು ಅಷ್ಟೇನಿಯ.
ಏ, ಹೋಟ್ಲಿಗೆ ಹೋಗಿ ತಿನ್ನಕಕ್ಕ ನಾಲ್ಕು ಜನಕ್ಕೆ ಏನಿಲ್ಲ ಅಂದ್ರೂ ಈಗಿನ ರೇಟ್ಗೆ 200ರಿಂದ 300 ರೂಪಾಯಿ ಆಯ್ತದೆ. ಫ್ರೀ ಬಸ್ಸು ಅಂತ ಹತ್ಕೊಂಡು ಬಂದ್ವಿ. ಫ್ರೀ ಬಸ್ ಹೋಗಿ ಇವಾಗ ದುಡ್ಡಾಗೆಲ್ಲನೂ ತಿನ್ನಕ್ಕೆ ಖರ್ಚು ಮಾಡಿದ್ರೆ ಎಲ್ಲ ಖರ್ಚಾಗಕ್ಕಿಲ್ವೇ ಏಳು? ಫ್ರೀಯಾಗಿ ಬಂದಿದ್ದಕ್ಕೂ ಸಾರ್ಥಕನೇ ಆಗಲ್ವಲ್ಲ. ಬಸ್ ಏನೋ ಫ್ರೀ ಆಯ್ತು, ತಿನ್ನೋದೆಲ್ಲನೂ ಎಲ್ಲಿ ಫ್ರೀ ಆಯ್ತದೆ?
ಹ್ಞೂ, ನೀನ್ ಹೇಳೋ ಲೆಕ್ಕ ಹಿಂಗದೇನು ಗೌರ್ಮೆಂಟ್ ಅವರು ಹೆಂಗಸ್ರಿಗೆಲ್ಲ ಊಟನೂ ಫ್ರೀಯಾಗಿ ಕೊಡ್ಬೇಕು ಅಂತ ಹೇಳ್ತಿದ್ಯಾ ನೀನು? ಆ ಸರಜಿ, <laughs> ಕೊಟ್ರು ಮೇಲೆ ತಿನ್ಕೊಂಡು ಒಳಾಡ್ಕೊಂಡು ಇತ್ತಿದ್ವಿ ಅಂತ. ಮನೆಗೆ ಅಡ್ಗೆ ಮಾಡೋದನ್ನ ತಪ್ಪದು. <laughs> ಸರಿಯಾಗಿ ಹೇಳ್ದೆ ಲೇ. ಹೊಟ್ಟೆ ಶಾನೆ ಹಸಿತಾ ಇಟ್ಕೊಂಡ್ ಪದಿ, ನನಗಂತೂ ತಡ್ಕೊಳಕ್ ಆಯ್ತಿಲ್ಲ. ಹೋಗ್ಬಿಟ್ಟೇನಾರ ತಿನ್ಕೊಂಬಿಟ್ ಬರನಿ. ನೋಡಿರಿ, ಇನ್ನೇನ್ ದುಡ್ಡು ಉಳ್ಸಕ್ಕಾಯ್ತದ? ಹೊಟ್ಟೆ ಹಸ್ಕೊಂಡು ಊರ್ ಗಂಟ ಹಂಗೆ ಹೋಗಕ್ಕಾಯ್ತದ? ಏನ್ ಜಯಕ್ಕ? ಏ, ಕಾಸು ಬೇರೆ ಕಮ್ಮಿ ಐತೆ ನನ್ ತಾಗ, 50 ರೂಪಾಯಿ ಐತೆ ಅಷ್ಟೇ. ನೀನಿಯ ಫ್ರೀ ಬಸ್ಸು ಅಂತ ಹತ್ಕೊಂಡು ಬಂದೆ. ನನ್ನ ಗಂಡನ ದುಡ್ಡು ಕೇಳಲಿಲ್ಲ ನಾನು. ಸಂದಕ್ ರೆಡಿಯಾಗತ್ತಾಗ ಬಂದ್ಬಿಟ್ಟೆ, ಬರೋದೇನೋ ಬಂದ್ಬಿಟ್ಟೆ. ಈಗ ಸುಮ್ಕೆ ದುಡ್ಡು ಖರ್ಚು. ನಾನು ಪ್ರಸಾದ ಕೊಡ್ತಾರೆ ಅಂದ್ರಲ್ಲ, ಬಿಡು, ಅಲ್ಲೇ ಪ್ರಸಾದ ತಿಂದ್ಬಿಟ್ಟು ಬಸ್ ಹತ್ತನಿ ಅಂತ ಹೇಳ್ಬಿಟ್ಟು ಬಂದೆ. ಅಂತಗೂ ಏನು ಜಾಸ್ತಿ ಕಾಸಿಲ್ಲ. ಸರಿ ಬರ್ರಿ, ಒಂದತ್ರ ಕರ್ಕೊಂಡೋಯ್ತೀನಿ, ಹೋಗನ್ ಬರ್ರಿ.
ಎಲ್ಲಕ್ ಪದ್ದಿ?
ಎಲ್ಲೋ ಅಂತ ಕರ್ಕೊಂಡು ಹೋಯ್ತೀನಿ ಬರ್ರಿ, ಹೋಗನ್ ಸುಮ್ಕೆ ಏನಿಯ. ಹೊಟ್ಟೆ ತುಂಬ ಊಟ ಬೇಕಷ್ಟೇ ತಾನೇ? ಫ್ರೀಯಾಗಿ ಊಟ ಬೇಕು. ಹ್ಞೂ, ಫ್ರೀಯಾಗಿ ಒಂದು ಊಟ ಬೇಕಷ್ಟೇ ಏನಿಯ. ಮತ್ ಬರ್ರಿ ಹೋಗಣ. ಹೆಂಗೋ ಸಂಜಾಕಿರ ಸೀರೆ ಉಟ್ಕೊಂಡು ರೆಡಿ ಆಗಿದೀವಿ, ಬರ್ರಿ ಹೋಗಣ.
ಯಾರ್ದೆ ಪದ್ದಿ ಮದ್ವೆ ಇದು?
<laughs> ಯಾರ ಮದ್ವೆನೋ ಯಾ ನನ್ನ ಮಗಂಗ್ ಗೊತ್ತು. ಮತ್ತೆ ಇಲ್ಲಿಗೇನು ಕರ್ಕೊಂಬಿಟ್ ಬಂದೆ? ನಾನೆಲ್ಲ ನಿಮ್ ನೆಂಟ್ರ ಮದ್ವೆನೇನು, ಅದಕ್ಕೆ ಕರ್ಕೊಂಬಿಟ್ ಬಂದಿದ್ಯಾ ಅಂತ ಅನ್ಕೊಂಡ್ರೆ ಇವಾಗ ಯಾರ ಮದ್ವೆನೋ ಗೊತ್ತಿಲ್ಲ ಅಂತ ಹೇಳ್ತಿದ್ಯಾ? ನಿಮ್ಗೇನು ಫ್ರೀಯಾಗಿ ಒಳಗಡೆ ಊಟಕ್ಕೆ ಬಿಡ್ಬೇಕು ಅಷ್ಟೇ ತಾನೇ? ಆ <laughs> ಬರ್ರಿ, ಒಳಗಡೆ ಹೋಗ್ಬಿಟ್ಟು ಫ್ರೀಯಾಗಿ ಬಿಟ್ಟಿ ಊಟನ ತಿನ್ಕೊಂಬಿಟ್ ಬರನಿ. ಯಾರಿಗೇನ್ ಮದ್ವೆ ಮನೆಗೆ ಯಾರನ್ನ ನೋಡ್ತಾರೆ? ಅವರು ಇವರು ಇವರು ಅವರು ಅಂತ ಯಾರನ್ನ ನೋಡ್ತಾರೆ? ಯಾರು ನೋಡಕ್ಕಿಲ್ಲ. ಹೆಂಗೋ ಬಿಟ್ಟಿ ಊಟ ಸಿಗ್ತದೆ, ಆರಾಮಾಗಿ ತಿನ್ಕೊಂಡು <laughs> ಬರನ್ ಬರ್ರಿ. ದುಡ್ಡಿಗೆ ದುಡ್ಡು ಉಳ್ಕತ್ತದೆ. ಲೇ ಪೊದ್ದಿ, ಕಂಡರ್ ಮದ್ವೆಗೆ ಹೆಂಗ್ಲೆ ಊಟ ಮಾಡೋದು? ಕಂಡರ್ ಮದ್ವೆಗೆ ಹೆಂಗ್ ಊಟ ಮಾಡೋದು ಅಂದ್ರೆ ಹಂಗೆ ಕೈಯಾಗ ಊಟ ಮಾಡೋದು.
ಯಾರಿಗನ ಗೊತ್ತಾದ್ರೆ ಮುರುವಾದಿ ಹೋಗಿಲ್ವೇನೆ? ಏ ಯಾರನ್ನ ಊಟ ಬೇಡ ಎದ್ದೋಳ್ರಿ ಅಂತ ಹೇಳ್ಬಿಟ್ಟು ಎದ್ ಕಳಿಸ್ಬಿಡ್ತಾರ ನಿಂಗೆ? ಆ ಏನನ್ನ ಎದ್ ಕಳಿಸ್ಬಿಡ್ತಾರ ನಿಂಗೆ? ಬಾಜೇಕ ಸುಮ್ಕೇನಿಯ.
ಸದ್ಯ ದುಡ್ಡು ಮಿಕ್ಕತ್ತದಲ್ಲ, ಬಾಜಯಕ ಸುಮ್ಕೇನಿಯ. ಒಳಗಡೆಗೆ ಹೋಗ್ಬಿಟ್ಟು ತಿನ್ನನಿ, ಏನ್ ಯಾರನ್ನ ನೋಡ್ತಾರೇನು?
ಆದ್ರೂ ನೀವು ಬೋರಂಗಿದ್ರೆ ಬರ್ರಿ, ಇಲ್ಲ ನಾನು ಸರಜಿ ಹೋಗ್ಬಿಟ್ಟು ತಿನ್ಕೊಬಿಟ್ಟು ಬರ್ತೀವಿ ಅಷ್ಟೇನಿಯ.
ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ ಒಳಗಡೆ ಬನ್ನಿ. <laughs> ಯಾಕೆ ಈಚೆ ಕಡೆ ನಿಂತ್ಕೊಬಿಟ್ಟಿದ್ದೀರಾ?
ಏನಿಲ್ಲ, ನಮ್ಮವ್ರು ಇನ್ನೂ ಯಾರೋ ಇಬ್ರು ಬರ್ಬೇಕಿತ್ತು, ಅದಕ್ಕೆ ನಿಂತ್ಕೊಂಡ್ವಿ. ಮುಹೂರ್ತ ಆಗ್ಲೇ ಆಗೋಯ್ತೇನ್ ಮುಹೂರ್ತ?
ಇನ್ನು ಮುಹೂರ್ತಕ್ಕೆ ಟೈಮ್ ಐತೆ, ಬನ್ನಿ ಬನ್ನಿ ಒಳಗಡೆ ಬನ್ನಿ, ಕುಂತ್ಕೊ ಬನ್ನಿ. ನೀವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ಹುಡ್ಗೇರ, ಅಮ್ಮೋರ, ಅಕ್ಕೋರ, ಅಣ್ಣೋರ ತಂಗಿ, ಅಜ್ಜಿ, ಮೊಮ್ಮಗಳು.
ಏನೋ ಅರ್ಥನೇ ಆಗಲಿಲ್ಲ. ಹುಡುಗಿಯರ್ ಕಡೆನೇ ನೀವು? ನಾನು ಹುಡುಗಿ ಕಡೆನೇ, ಆದ್ರೆ ಯಾರು ಅಂತ ಗೊತ್ತಾಗ್ಲಿಲ್ಲ. ಅಯ್ಯೋ ಬನ್ನಿ ಬನ್ನಿ, ಅಯ್ಯೋ ಮದ್ವೆ ಮನೆಗೆ ಬಂದ್ಬಿಟ್ಟು ನಿಂತ್ಕೊಬಿಟ್ರೆ ಹೆಂಗೆ? ಬನ್ನಿ ಬನ್ನಿ ಒಳಗಡೆ ಬನ್ನಿ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬೇಕು ಸರಿನಾ? ಬಂದಿರೋದೇ ಅದಕ್ಕೆ. ಬರಕ ನೀವು ಬನ್ನಿ ಒಳಗಡೆ ಬನ್ನಿ.
ಇನ್ನು ಮದ್ವೆ ಮುಹೂರ್ತ ಇನ್ನೂ ಶುರುವಾಗಿಲ್ಲ ಅಂತ ಅನ್ನಿಸ್ತದೆ. ಎಲ್ರೂ ಆ ಕಡೆ ಈ ಕಡೆ ಓಡಾಡ್ತಾವ್ರೆ. ಬರ್ರಿ, ಮೊದ್ಲು ಎಲ್ಲಿ ಊಟ ಬಡಿಸ್ತಾವ್ರ ನೋಡನಿ. ಘಮ ಘಮ ವಾಸನೆ ಯಾವ ಕಡೆಯಿಂದ ಬರ್ತದೋ ಆ ಕಡೆ ನಡ್ಕೊಂಡು ಹೋದ್ರೆ ಎಲ್ಲಿ ಅಂತ ಗೊತ್ತಾಯ್ತದೆ ಬಾ.
ಹೋ ನಮಸ್ಕಾರ, ಬನ್ನಿ ಬನ್ನಿ ಒಳಗಡೆ ಬನ್ನಿ. ನೀವು ಗಂಡಿನ ಕಡೆರೋ? ಗಂಡಿನ ಕಡೆರೋ? ಹೋ ಹೌದಾ, ಗಂಡಿನ ಕಡೆರ? ನಾವ್ ಹೆಣ್ಣಿನ ಕಡೆರು, ಅದಕ್ಕೆ ನಿಮ್ಗೆ ಗುರ್ತೇ ಸಿಗ್ಲಿಲ್ಲ ನೋಡಿ ನನ್ಗಂತೂ. <laughs> ಹೊಸ ಸಂಬಂಧ ಅಲ್ವಾ, ಸ್ವಲ್ಪ ಸಂಬಂಧಿಕರೆಲ್ಲ ಗೊತ್ತಾಗೋದು ಸ್ವಲ್ಪ ಕಷ್ಟನೇನೆ ಅಲ್ವಾ?
ಆ ಹೌದು ಹೌದು. ಅಯ್ಯೋ ಬುಡಿ, ಮುಂದೆ ಪರಿಚಯ ಮಾಡ್ಕೊಂಡು ಹೋಯ್ತಾ ಇರೋಣ, ಅದ್ರಾಗ ಏನೈತೆ. ನಡೀರಿ ನಡೀರಿ, ಹೋಗನಿ. ನಾವು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಹೊರಡ್ವಿ, ತಿಂಡಿ ನಡುವೆ ತಿನ್ಲಿಲ್ಲ, ಹಂಗೇನಿಯ ಬಂದ್ವಿ.
ಅಯ್ಯೋ ಬನ್ನಿ ಒಳಗಡೆ ಬನ್ನಿ ಬನ್ನಿ, ತಿಂಡಿ ತಿನ್ ಬನ್ನಿ, ಮೊದಲು ತಿಂಡಿ ತಿನ್ ಬನ್ನಿ. ಎಲ್ಲ ಇನ್ನೇನು ಮುಹೂರ್ತಕ್ಕೆ ಇನ್ನೂ ಮುಕ್ಕಾಲು ಗಂಟೆ ಟೈಮ್ ಐತೆ, ಎಲ್ಲ ರೆಡಿ ಆಗ್ತಾವ್ರೆ, ಬನ್ನಿ ಬನ್ನಿ. ಹಾ ನೀವು ಏನಾಗ್ಬೇಕು ಹುಡುಗಂಗೆ?
ತಾತವ್ರಲ್ಲ, ತಾತವ್ರ ಅತ್ತೆ ಮಗುನ ಮೊಮ್ಮಕ್ಕಳು.
ಓಹೋ, ದೂರ ಸಂಬಂಧಿಕರು ಅಂತ ಆಯ್ತು.
<laughs> ಓ ದೂರ ಸಂಬಂಧಿಕರೇನಿಯ.
ಸರಿ ಸರಿ, ಬನ್ನಿ ಬನ್ನಿ ಬನ್ನಿ, ಊಟ ಮಾಡಿ ಬನ್ನಿ. <laughs> ಲೇ ಪದ್ದಿ ಬಾ, ಹೊಟ್ಟೆ ತುಂಬಾ ಬಾರ್ಸನ್ ಬಾ.
ಓ ಕುಂತ್ಕೊಳ್ಳಿ ಕುಂತ್ಕೊಳ್ಳಿ ಊಟಕ್ಕೆ. ಏ ಬರ್ರೋ, ಆ ಕಡೆ ಎಲ್ಲ ಎಲೆಗಳೆಲ್ಲ ಹಾಕ್ ಬರ್ರಿ, ಇಲ್ಲಿ ಊಟ ಬಡಿಸ್ ಬರ್ರಿ. ಕುಂತ್ಕೊಂಡಿರೋರ್ಗೆಲ್ಲ ಊಟ ಬಡಿಸ್ಬಿಡಿ ಬಿರ್ಬಿರ್ನ.
ಹಾ ಆಯ್ತಾಯ್ತು.
ಹಾ ಇನ್ನ ಶುರುವಾಗಿಲ್ಲ, ಯಾರು ಪಂಕ್ತಿ ಇನ್ನೂ ಕೂತೇ ಇಲ್ಲ. ಕುಂತ್ಕೊಬಿಟ್ಟಿದ್ರಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಅಯ್ಯೋ ಬಡಿಸ್ತೀವಿ ಬಡಿಸ್ತೀವಿ.
ಆಹಾ, ಭರ್ಜರಿ ಊಟ ಪದ್ದಿ. ಬಾಯಾಗ ನೀರು ಉಡ್ತೈತೆ, ಚೆನ್ನಾಗಿ ತಿನ್ಕೊಬಿಡು. ಹೆಂಗೋ ಬಿಟ್ಟಿ ಊಟ ಕರ್ಕೊಂಡ್ಬಿಟ್ಟು ಒಳ್ಳೆ ಕೆಲಸ ಏನಿಯ ಮಾಡ್ಬಿಟ್ಟೆ ನೀನಂತೂನುವೆ. ಓ ಕಣ್ಲೆ ಪದ್ದಿ, ಒಳ್ಳೆ ಕೆಲಸ ಏನಿಯ ಮಾಡ್ಬಿಟ್ಟೆ ನೀನಂತೂನುವೆ. ಹೊಟ್ಟೆಲ್ಲ ಹಸ್ಕೊಂಡ್ಬಿಟ್ಟಿದ್ವಿ ನಾವಂತೂನುವೆ. ಅದಕ್ಕೆ ಹೇಳೋದು ಅವಾಗವಾಗ ಕಿಡ್ನಿನ ಉಪಯೋಗಿಸ್ಬೇಕು ಅಂತ ಹೇಳ್ಬಿಟ್ಟು ನೋಡ್ದ ಹೆಂಗ್ ನಾನು ದುಡ್ಡೆಲ್ಲನೂ ಮಿಗಿಸ್ಬಿಟ್ಟೆ ಅಂತ ಹೇಳ್ಬಿಟ್ಟು. ಆ ತಿನ್ಕಳಿ ತಿನ್ಕಳಿ ಸುಮ್ಕೆ ಏನಿಯ. ಆಹಾ ಸಂದಕೈತೆ ಕಣಮ್ಮಿ ಊಟ ಮಾತ್ರ. ಇಂಥ ಊಟ ನಾವೇನಾದ್ರೂ ಹೋಟ್ಲಾಗ ತಿನ್ಬೇಕು ಅಂದಿದ್ರೆ 500 ರೂಪಾಯಿ ಆಗೋದೇನೋ. ಹೆಂಗೋ ಫ್ರೀಯಾಗಿ ಬಂದಿದ್ದಕ್ಕೆ ಫ್ರೀಯಾಗಿ ತಿನ್ಕೊಳ್ಳೋದ ಫ್ರೀಯಾಗಿ ಹೆಂಗೋ ಹೋಯ್ತಾ ಇದೀವಿ. <laughs> ಪದಿ ನಿನ್ನೇನೇ ಕರ್ಕೊಂಬರ್ಬೇಕು, ದುಡ್ಡಂತೂ 10 ರೂಪಾಯಿ ಖರ್ಚಾಗಿದ್ದಂಗೆ ಟ್ರಿಪ್ ಎಲ್ಲನೂ ಓಡಾಡ್ಸ್ಕೊಂಬಿಟ್ಟು ಕರ್ಕೊಂಬಂದ್ಬಿಡ್ತೀಯ ನೀನಂತೂ.
ಇನ್ನೇನಕ್ಕ, ಬರೀ ಫ್ರೀ ಬಸ್ಸು ಅಂತ ಹೇಳ್ಬಿಟ್ಟು ಬರೀ ಫ್ರೀಯಾಗಿ ಬಸ್ಸಾಗ ಒಂದು ಬಂದ್ಬಿಟ್ರೆ ಆಯ್ತೇನು? ಊಟದ ಖರ್ಚು ಏನಾಗ್ಬೇಕು ಏನಾಗಲ್ಲ, ಉಳ್ಕಣ ಖರ್ಚು ಏನಾಗಲ್ಲ, ಅದನ್ನೆಲ್ಲನೂ ಹಿಂಗೆ ನೋಡ್ಕೋಬೇಕು. ನೋಡು, ಇಡೀ ಮದುವೆ ಮನೆಗೆ ನಮ್ದೇನಿಯ ಮೊದಲನೇ ಪಂಕ್ತಿ, ಇನ್ನು ಯಾರು ಕುಂತ್ಕೊಂಡೇ ಇಲ್ಲ. ಎಲ್ರೂ ಮುಹೂರ್ತ ಎಷ್ಟು ಗಂಟೆಗೋ, ಮುಹೂರ್ತ ಏನಾಯ್ತದೋ ಎತ್ತು ಅಂತ ಹೇಳ್ಬಿಟ್ಟು ಎಲ್ರೂ ಪಾಪ ಇದು ಮಾಡ್ತಾ ಇರ್ತಾರೆ. ಅಂತದ್ರಾಗೆ ಲೆಕ್ಕ ಹಾಕು. ತಿನ್ಕ ತಿನ್ಕ ಸುಮ್ಕೇನಿಯ ತಿನ್ಕ. ಹ್ಞೂ, ಅದು ಸರಿ ನೀನಿಯ ಬಿಡು.
ಊಟ ಹೆಂಗೈತ್ರಮ್ಮ? ಊಟ ಎಲ್ಲ ಸಂದಕೈತಾ? ಹೋಗೋಣ, ಬಾಳ ಚೆನ್ನಾಗಿ ಮಾಡಿಸ್ಬಿಟ್ಟಿದ್ರ ಊಟ ಅಂತನೂ. ಆಹಾ, ಭರ್ಜರಿ ಊಟ ಎಲ್ಲಾನು ಸಂದಕೈತೆ. ಅದ್ರಾಗೂನು ಈ ಸ್ವೀಟ್ ಮಾತ್ರನು ಸ್ವೀಟ್ ಮಾತ್ರ ಚೆನ್ನಾಗಿ ಮಾಡ್ಸಿದ್ದೀರಾ. ಮತ್ತೆ ಮದ್ವೆ ಅಂತಂದ್ರೆ ಸುಮ್ಮನೆ ಅನ್ಕೊಬಿಟ್ರಾ? ಎಲ್ಲ ಚೆನ್ನಾಗಿ ಮಾಡ್ಸಿದೇನೆ. ಅದು ನಮ್ಮ ಕಡೆ ಮದ್ವೆ ಅಂತ ಹೇಳಿದ್ರೆ ಇಂದು ಮುಂದೆ ನೋಡಂಗೆ ಇಲ್ಲ, ಚೆನ್ನಾಗಿ ಮಾಡಿಸ್ತಿರೋದೇನೆ.
<laughs> ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಮುಹೂರ್ತ ಶುರು ಆಯ್ತಾ?
ಇನ್ನೂ ಇಲ್ಲ ಕಣಮ್ಮ, ಮುಹೂರ್ತ ಶುರುವಾಗಿಲ್ಲ. ನನಗೂ ಹೊಸಿ ಶುಗರ್ ಐತೆ, ಅದಕ್ಕೆ ನನಗೂ ಹೊಟ್ಟೆ ಶಾನೆ ಹಸಿತದೆ. ಅದಕ್ಕೆ ನಾನು ಬಂದ್ಬಿಟ್ಟು ತಿನ್ಕೊಂಡು ಹೋಗೋಣ ಅಂತ ಬಂದೆ. ಪಾಪ ನೀವು ಹೊಟ್ಟೆ ಹಸ್ಕೊಂಡು ಬಂದಿದ್ದೀರಾ ಅನಿಸುತ್ತೆ, ಅದಕ್ಕೆ ಮೊದಲನೇ ಪಂಕ್ತಿಗೇನೆ ಕುತ್ಕೊಬಿಟ್ಟಿದ್ದೀರಾ.
ಹ್ಞೂ, ಶಾನೆ ದೂರದಿಂದ ಬಂದ್ವಲ್ಲ, ಅದಕ್ಕೆ ಹೊಟ್ಟೆಸ್ಕೊಬಿಟ್ಟಿದೀವಿ ನಾವೊಂದು. ಶಾನೆ ದೂರದಿಂದ ಬಂದ್ವಿ, ಊಟನೂ ಮಾಡ್ದಿದಂಗೆ ಅದಕ್ಕೆ ಕುಂತ್ಕೊಬಿಟ್ವಿ.
ಊಟ ಮಾಡಿ ಮಾಡಿ ಮಾಡಿ, ಪರವಾಗಿಲ್ಲ. ಭಟ್ರೆ, ನಮ್ಗೊಂದು ಎಲೆ ಹಾಕಿ.
ಹ್ಞೂ, ಬನ್ನಿ ಬನ್ನಿ.
ಇನ್ನನುವೆ ಮುಹೂರ್ತ ಆದ್ಮೇಲೆ ಎಲ್ಲ ಬರ್ತಾರೆ, ಅಲ್ಲಿ ಗಂಟೆ ಯಾರು ಊಟಕ್ಕೆ ಬರಕಿಲ್ಲ ಶಾನೆ. ಹಾ, ನಿಮ್ದು ಇನ್ನೇನ ಉಳ್ದಿರೋದಿದ್ರೆ ಪಟ ಪಟ ಅಂತ ಹೇಳ್ಬಿಟ್ಟು ಮುಗಿಸ್ಕೊಬಿಡಿ, ಸರಿನೇ?
ಆಯ್ತಾಯ್ತು, ಬರ್ರಿ.
ತಾಂಬೂಲ ತಗೊಳ್ಳಿ, ಸರಿನಾ? ಮುಹೂರ್ತ ಇನ್ನೇನೊಂದು 20 ನಿಮಿಷ ಐತೆ, ಬಂದ್ಬಿಡಿ. ಬೀರ್ ಬೀರ್ನ ಊಟ ಮಾಡ್ಬಿಟ್ಟು ಮುಹೂರ್ತಕ್ಕೆ ಬಂದ್ಬಿಡಿ.
ಆಯ್ತು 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 ಅಣ್ಣರೇ. <laughs> ಮುಹೂರ್ತಕ್ಕೆ ಯಾರು ಹೋಯ್ತಾರೆ? ಮುಯ್ಯೆ ತಂದಿಲ್ಲ ನಾವು. ಮುಹೂರ್ತಕ್ಕೆ ಬೇರೆ ಇನ್ನು ಎಲ್ಲಿ ಹೋಯ್ತೀವಿ? ಸುಮ್ಕೆ ಗಡತ್ತಾಗ ತಿನ್ಕೊಳ್ಳೋದು ಒಯ್ತಿರೋದು ಅಷ್ಟೇನೇನಿಯ. ಮೊದ್ಲು ತಿನ್ನೋದೇನಿಯ ಮುಖ್ಯ ನಮಗೆ. ತಿನ್ಕೊಂಡು ತಿನ್ಕೊಂಡು ಮೊದ್ಲು ಹಿಂದ್ಗಡೆ ಬಾಕ್ಲಾಗಾಸಿ ಬಸ್ ಹತ್ಕೊಂಡು ಹೊಂಟ್ಬಿಡನೆ ಊರಿಗೆ. ಆಮೇಕಿಂದ ಯಾರ್ಗನ ಗೊತ್ತಿತ್ತಾಗ್ಬಿಟ್ಟು ಯಾಕೆ ಸುಮ್ಕೇನಿಯ. ನಾನು ಮೊದಲನೇ ಕಿತ್ತ ಕಣಮ್ಮ ಬಂದಿರೋದು, ಇದಕ್ಕೆ ಮೊದಲು ಎಂದೂ ಬಂದೇ ಇಲ್ಲ ನಾನಂತೂ. ಹ್ಞೂ, ಒಂದ್ಕಿತ ಭಯ ಭಯ ಆಯ್ತಾ ಇರ್ತದೆ, ಒಂದೊಂದ್ ಕಿತ್ತ ನಗೋ ಬರ್ತಾ ಇತ್ತು ನನಗಂತೂ. ಏ, ನನಗೇನಿಲ್ಲಮ್ಮ, ನಾನು ನಾಲ್ಕನೇ ಕಿತ್ತನೋ ಐದನೇ ಕಿತ್ತನೋ ಬಂದಿರೋದು. ಯಾರು ಏನು ಅನ್ನಕ್ಕಿಲ್ಲ ಕಣಕ. ಊಟ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಬಂದ್ರೆ ಯಾರು ಏನಂತಾರೆ ಹೇಳು? ಯಾರು ಏನು ಅನ್ನಕ್ಕಿಲ್ಲ. ನಮ್ಮಂತ ಮಿಡಲ್ ಕ್ಲಾಸವರು ಏನು ಅನ್ನಕ್ಕಿಲ್ಲ. ಅದೇ ದೊಡ್ಡ ದೊಡ್ಡ ಮನೆ ತಂದರ್ನ ಕರೆದಿದ್ದಂಗೆ ನಾವು ಹೋಗ್ಬಿಟ್ರೆ ನಾವು ಹಿಡ್ದು ಆಚೆ ಕಡೆಗೆ ಹಾಕ್ಬಿಡ್ತಾರೆ ಅಷ್ಟೇನಿಯ. ಅಂಬಾನಿಯವ್ರ ಮದುವೆಗೆ ನೋಡು, ಯಾರೋ ಹೇಳ್ದಿದ್ದಂಗೆ ಹೋಗಿರೋರ್ಗೆ ಏನೋ ಪೊಲೀಸರು ಹಿಡ್ಕೊಂಡು ಹೋದ್ರು ಅಂತನೋ ಏನೋ ಹೇಳಿ ಕೇಳಿಲ್ವೇನಕ್ಕ? ಹ್ಞೂ, ಎಲ್ಲ ನಮ್ಮಂಗೆ ಮಿಡಲ್ ಕ್ಲಾಸವ್ರು ಏನಿ ಆದ್ರೆ ಹೆಂಗೋ ಏನು ಅನ್ನಕ್ಕಿಲ್ಲ. ಬ್ಯಾರಾದ್ರೆ ಹೋಗಿತಾರೆ ಅಷ್ಟೇನಿಯ. ತಿನ್ಕೊಳ್ಳಿ ತಿನ್ಕೊಳ್ಳಿ, ಯಾಕೆ ಬೇಕು ನಮ್ಗೆ.
ಊಟ ಎಲ್ಲ ಚೆನ್ನಾಗಿದ್ಯಾ? ಓ, ಬಾಂಬಾಟ್ ಬಾಂಬಾಟಾಗೈತೆ, ಬಹಳ ಚಂದಕೈತೆ. ಊಟ ಮಾಡಿ ಊಟ ಮಾಡಿ. ಹಂಗೆ ತಾಂಬೂಲ ತಗೊಂಡೋಗಿ, ಅರಿಶಿನ ಕುಂಕುಮ ಎಲ್ಲ ಕೊಡ್ತೀವಿ, ತಗೊಂಡ್ಬಿಟ್ಟು ಹೋಗಿ.
ಆಯ್ತು ಆಯ್ತು ಆಯ್ತು, ತಗೊಂಡು ಹೋಗ್ತೀವಿ. ಏನಪ್ಪ, ಯಾರೆಲ್ಲ ನಮ್ಮಂಗೆ ಗೊತ್ತಿಲ್ದಿರ ಮದ್ವೆಗೆ ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರ, ನಾನು, ಜಯಕ್ಕ, ಸರೋಜಿ, ಪೊದ್ದಿ ಎಲ್ಲರೂ ಬಂದ್ಬಿಟ್ಟು ಗೊತ್ತಿಲ್ದಿರ ಮದುವೆಗೆ ಬಂದ್ಬಿಟ್ಟು ಚೆನ್ನಾಗಿ ಬಾರಿಸ್ತಾ ಇದೀವಿ. ನೀವ್ ಎಷ್ಟು ಜನ ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ. ಹ್ಞೂ, ಹೋಗ್ತಾರೆ <laughs> ಎಲ್ರೂ. ನಮ್ಮಂಗೆ ಫ್ರೀಯಾಗಿ ಊಟ ದುಡ್ಡೆಲ್ಲ ಮಿಗಿಸ್ಬೇಕು ಅಂದ್ರೆ ಹಿಂಗೆ ಮಾಡ್ಬೇಕು.
ಏನಮ್ಮ, ನಿಮ್ ಕಡೆನೇನಿಯ ಚೆನ್ನಾಗಿ ವಿಚಾರಿಸ್ಕೊಳಮ್ಮೋ.
ಅಂಕಲ್, ಇವ್ರು ನಮ್ ಕಡೆರಲ್ಲ, ನಿಮ್ ಕಡೆ ನಿಮ್ ಕಡೆರೇನಿಯ.